ಕುವೆಂಪು ವಿವಿ ಘಟಿಕೋತ್ಸವದಲ್ಲಿ ಎಡವಟ್ಟೊಂದು ನಡೆದಿದೆ. ಒಬ್ಬರ ಮೆಡಲನ್ನ ಮತ್ತೊಬ್ಬರಿಗೆ ನೀಡಿದ ಘಟನೆ ಇದಾಗಿದೆ.
ನಮಸ್ತೆ, ನಾನು
ಐದು ಚಿನ್ನದ ಪದಕ ಸಿಕ್ಕ ವಿದ್ಯಾರ್ಥಿನಿಗೆ ಕೇವಲ ಒಂದೇ ಒಂದು ಚಿನ್ನದ ಪದಕ ನೀಡಿದ ಘಟನೆಯು ಮೂವತ್ನಾಲ್ಕನೇ ಘಟಿಕೋತ್ಸವದಲ್ಲಿ ನಡೆದಿದೆ. ಹರ್ಷಿತಾ ಎಟಿಎನ್ಸಿಸಿ ಬಿಕಾಂ ವಿಭಾಗದಲ್ಲಿ ಪ್ರಥಮ ರ್ಯಾಂಕ್ ಅನ್ನ ಪಡೆದು ಐದು ಚಿನ್ನದ ಪದಕ ಪಡೆದುಕೊಂಡಿದ್ರು. ಆದರೆ ವೇದಿಕೆಯ ಮೇಲೆ ಕೇವಲ ಒಂದೇ ಒಂದು ಚಿನ್ನದ ಪದಕವನ್ನ ಪ್ರದಾನ ಮಾಡಲಾಯಿತು. ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರಿಂದ ಪಡೆದುಕೊಂಡ್ರು. ಬಳಿಕ ವಿಚಾರಿಸಿದಾಗ ಬೇರೆಯವರಿಗೆ ಮೆಡಲ್ ಕೊಟ್ಟಿರೋದು ಬೆಳಕಿಗೆ ಬಂದಿದೆ. ಇದೇ ರೀತಿಯ ಗೊಂದಲ ಹಲವು ವಿದ್ಯಾರ್ಥಿಗಳಿಗೆ ಆಗಿದೆ ಅನ್ನೋ ಮಾತುಗಳು ಸಹ ಕೇಳಿಬಂದವು. ವರ್ಷಕ್ಕೆ ಒಮ್ಮೆ ಮಾಡೋ ಘಟಿಕೋತ್ಸವದಲ್ಲೂ ಕುವೆಂಪು ವಿವಿ ಎಡವಟ್ಟು ಮಾಡಿಕೊಂಡಿರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ.
ನಮಸ್ತೆ ನಾನು ಹರ್ಷಿತಾ. ನಾನು ಎ ಟಿ ಎನ್ ಸಿ C ಕಾಲೇಜಲ್ಲಿ ಓದಿ ಬಿ ಕಾಮ್ ವಿಭಾಗದಲ್ಲಿ ಪ- ಪ್ರಥಮ ರ್ಯಾಂಕ್ನ ಪಡ್ಕೊಂಡಿದ್ದೀನಿ. ನನಗೆ ಆ್ಯಕ್ಚುಲಿ ಇಲ್ಲಿ ನನಗೆ ಸಿಗಬೇಕಾಗಿದ್ದು ಐದು ಮೆಡಲ್, ಬಟ್ ಅಲ್ಲಿ ಅವ್ರು ಮಾಡ್ಕೊಂಡಿದ್ದ ಗೊಂದಲನೋ ಏನೋ ಗೊತ್ತಿಲ್ಲ, ಆದರೆ ಸ್ಟೇಜ್ ಮೇಲೆ ನಂಗೆ ಪ್ರೆಸೆಂಟ್ ಮಾಡಿದ್ದು ಒಂದೇ ಅವಾರ್ಡ್ ಆಗಿತ್ತು. ಆಮೇಲೆ ನಾವು ಅಲ್ಲಿ ಹೋಗಿ ಇನ್ ಎನ್ಕ್ವೈರಿ ಮಾಡಿದಾಗ ನಮ್ಮ ಮೆಡಲೇ ಬೇರೆಯವ್ರಿಗೆ ಹೋಗಿತ್ತು, ಬೇರೆಯವ್ರ ಮೆಡಲೇ ನಮಗೆ ಬಂದಿದ್ದಾಗಿತ್ತು. ಆದರೂ ಈ ಈ ರೀತಿ ಚಿಕ್ಕ ಪುಟ್ಟ ಗೊಂದಲಗಳು ಸ್ವಲ್ಪ ಬೇಜಾರಾಯಿತು ಅಷ್ಟೇ ಬಿಟ್ಟರೆ ಇನ್ನೆಲ್ಲ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಾಯಿತು. ಈ ರೀತಿ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ಅವಕಾಶ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಸಿಕ್ಕಿರೋದಕ್ಕೆ ತುಂಬ ಖುಷಿ ಇದೆ. ಹಾಗೆ ಐದು ಮೆಡಲ್ ಪಡೆದಿರೋಕ್ಕೂ ಕೂಡ ತುಂಬಾ ಖುಷಿ ಇದೆ. ಹಾಗೆ ನನ್ನ ಈ ಓದಿಗೆ ನನಗೆ ಈಗಲೂ ಸಪೋರ್ಟಾಗಿ ನಿಂತಿರುವಂಥ ಅಪ್ಪ, ಅಮ್ಮ, ಅಣ್ಣ, ಹಾಗೆ ಫ್ಯಾಮಿಲಿ ಮೆಂಬರ್ಸ್, ಹಾಗೆ ನನ್ನ ಫುಲ್ ಎಜುಕೇಷನ್ ಜರ್ನಿಯಲ್ಲಿ ನನಗೆ ನನ್ನ ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ಹಾಗೆ ಕಾಲೇಜ್ನ ಟೀಚರ್ಸ್ ಎಲ್ಲರೂ ಕೂಡ ಈಗಲೂ ಕೂಡ ಗೈಡೆನ್ಸ್ ನೀಡ್ತಿದ್ದಾರೆ. ಅವರೆಲ್ಲರಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೀಗ ಪ್ರೆಸೆಂಟ್ ಸಿ ಎ ಮಾಡ್ತಾಯಿದ್ದೀನಿ. ಸಿ ಎ ಇಂಟರ್ಮೀಡಿಯೇಟ್ ಕ್ಲಿಯರ್ ಆಗಿ ಆರ್ಟಿಕಲ್ಶಿಪ್ ಜಾಯ್ನ್ ಆಗಬೇಕು.
ನನ್ನ ಸಿ ಎ ಕೋರ್ಸ್ಗೂ ಕೂಡ ಹಣಕಾಸಿನ ಸಮಸ್ಯೆ ಆದಾಗ ನನಗೆ ಕಾಲಭೈರೇಶ್ವರ ಟ್ರಸ್ಟ್ ಅವರು, ಹಾಗೆ ಒಕ್ಕಲಿಗರ ಸಂಘ ಭದ್ರಾವತಿ ಇವರು ನನಗೆ ಹಣಕಾಸಿನ ಸಹಾಯ ಮಾಡಿದರು. ಹಾಗೆ ಕೆಲ ಹಲವಾರು ನಮಗೆ ಶಿಕ್ಷಕರು, ಕ್ಷಮಾ ಮಿಸ್ ಅಂತ, ಹಾಗೆ ಈ ರೀತಿ ಹಲವಾರು ಜನ ಶಿಕ್ಷಕರು ಸಹಾಯ ಮಾಡಿದರು. ಅವರೆಲ್ಲರಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಅವರೆಲ್ಲರ ಒಂದು ಕಾರಣದಿಂದನೂ ನನಗೆ ಈ ಗೋಲ್ಡ್ ಮೆಡಲ್ ಸಿಕ್ಕಿದೆ ಅಂತ ಹೇಳ್ಬೋದು. ತುಂಬಾ ಖುಷಿ ಇದೆ ಸರ್.
ಏನು ಏನಕ್ಕೆ ಈ ಗೊಂದಲ ಏನಕ್ಕಾಗಿದೆ? ಒಂದು ನಿಮ್ಗೆ ಆಯಿತು, ಒಂದು ಮೆಡ್ಲ್ ಅಂತ.
ಹಾಂ ಸರ್, ಅಲ್ಲಿ ಅವ್ರದ್ದು ಮೇ ಬಿ ಅರೇಂಜ್ಮೆಂಟ್ ಕರೆಕ್ಟಾಗಿ ಮಾಡ್ಕೊಂಡಿದ್ರೋ ಇಲ್ಲೋ ಗೊತ್ತಿಲ್ಲ. ನನಗೊಬ್ಳಿಗೆ ಅಲ್ಲ, ಈ ರೀತಿ ತುಂಬ ಜನಕ್ಕಾಗಿದೆ. ಅವರು ಸರ್ಟಿಫಿಕೇಟ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದ್ರಲ್ಲೇ ಓಡಾಡೋದಾಗ್ಬಿಡ್ತು. ಅವ್ರು ಎಲ್ಲರಿಗೂ ಕೂಡ ನಮ್ಮ ಥರನೇ ಆಸೆ ಇತ್ತು, ನಮಗೆ ಬಂದಿದ್ದ ಮೆಡಲ್ನ ನಾವೇ ಇಸ್ಕೋಬೇಕು ಸ್ಟೇಜ್ ಮೇಲೆ, ಅದು ಗವರ್ನರಿಂದ ಇಸ್ಕೊಳ್ಳೋ ಚಾನ್ಸ್ ಒಂದೇ ಸತಿ ಸಿಗೋದು, ಆ ಥರ ಆಸೆ ಇತ್ತು. ಬಟ್ ಸುಮಾರು ಜನಕ್ಕೆ ನಮ್ಮ ಥರನೇ ಅಂದರೆ ಎಕ್ಸ್ಚೇಂಜ್ ಆಗಿರೋ ಮೆಡಲ್ನ ತಗೊಂಡು ಸುಮಾರು ಜನಕ್ಕೆ ಬೇಜಾರಾಗಿದೆ. ಸೊ ಮುಂದೆ ಬರೋ ಕಾರ್ಯಕ್ರಮಗಳಲ್ಲಿ ಈ ರೀತಿ ಗೊಂದಲ ಮಾಡ್ಕೊಳ್ದೇನೆ ಸರಿಯಾದ ರೀತಿಲಿ ನಡ್ಸ್ಕೊಳ್ಳಿ ಅಂತ ಕೇಳ್ಕೊತೀನಿ ಸರ್. ಹರ್ಷ.